ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Geetha sakkarayapatna. ನಾನು ಇವತ್ತು ಏನತ್ರ ಬಗ್ಗೆ ವಿಷಯ ಮಾತಾಡೋಕ್ಕೆ ಬಂದಿದ್ದೀನಿ ಅಂತಂದರೆ, ಚಿಂತೆ ಅನ್ನೋದು ಮನುಷ್ಯನನ್ನು ಎಷ್ಟು ಮಟ್ಟಕ್ಕೆ ತೊಗೊಂಡೋಗುತ್ತೆ, ಚಿಂತೆ ಎಷ್ಟು ಸುಡುತ್ತೆ ಮನುಷ್ಯನ. ಮೊದಲೇ ಗಾದೆ ಇದೆ ಅಲ್ವಾ, ಚಿಂತೆ ಮನುಷ್ಯನನ್ನೇ ಸುಡುತ್ತೆ. ಹಾಗಾಗಿ ಎಷ್ಟು ನಾವು ಚಿಂತೆ ಮಾಡಿ ಏನು ಮಾಡಿ ನಮಗೆ ಅದು ಸಿಗ್ತಾಯಿಲ್ಲ, ಅದು ಮಾಡ್ತಾಯಿಲ್ಲ ಅಂತ ಅಂತ ಚಿಂತೆ ಮಾಡೋದು ತಪ್ಪು. ಅದು ಅಂದರೆ ಚಿಂತೆ ಮಾಡೋದು ತಪ್ಪು ಅಂತಂದರೆ ಅದು ಆಟೋಮೆಟಿಕಲಿ ಆಗಿಬಿಡುತ್ತೆ. ಎಲ್ಲರ ಮನೆಗೂ ಸಮಸ್ಯೆಗಳು ಇದ್ದಾವೆ, ಕಾಮನ್ನಾಗಿ ಇದ್ದೇ ಇರುತ್ತೆ. ಪ್ರತಿಯೊಂದು ಮನೆಯಲ್ಲಿ ಏನಾದರೂ ಒಂದು ಸಮಸ್ಯೆ, ದಿನನಿತ್ಯ ಸಮಸ್ಯೆಗಳು ತುಂಬ ಅಂದರೆ ತುಂಬ ಇರುತ್ತೆ. ಅಂದರೆ ಒಬ್ಬೊಬ್ಬರು ಅದನ್ನು ಹೇಳ್ಕೊಂಡು ಕ್ಲಿಯರ್ ಮಾಡ್ಕೊತಾರೆ, ಒಬ್ಬೊಬ್ಬರು ಮನಸ್ಸಲ್ಲೇ ಇಟ್ಕೊಂಡು ಅದನ್ನು ಕಾಯಿಲೆಗಳಿಗೆ ಅದು ಮಾಡ್ಕೊಳ್ಬಿಡ್ತಾರೆ. ಚಿಂತೆ ಅನ್ನೋದು ಇರೋದು ಮನುಷ್ಯನನ್ನೇ ತಿಂದುಬಿಡುತ್ತೆ, ಅಷ್ಟು ಥರಕ್ಕೆ ಇದೆ. ಅದರಲ್ಲೂ ನಾನು ಡೈರೆಕ್ಟ್ಲಿ ನೋಡಿದ್ದೀನಿ, ನಮ್ಮ ರಿಲೇಟಿವ್ಸಲ್ಲೇ ಆ ಥರ ಆಗಿರೋದು ಉಂಟು. ಇವರ ಚಿಕ್ಕಮ್ಮನೇ, ನಮ್ಮನೆಯವರ ಚಿಕ್ಕಮ್ಮ ಅವರು ಸಹ ಹೀಗೆ, ಅವರು ಯಾಕೆ ಆ ಥರ ಮಾಡಿಕೊಂಡ್ರು, ಅದು ಯಾವ ಥರ ಚಿಂತೆಗೆ ಹೋದರು ಅನ್ನೋದನ್ನು ನಾನು ನಿಮಗೆ ಒಂದು ಚಿಕ್ಕದಾಗಿ ಹೇಳ್ತಾ ಬರ್ತೀನಿ. ಏನಕ್ಕೆ ಆ ಥರ ಮಾಡಿದ್ರು ಅವರು, ಏನಕ್ಕಾಯಿತು ಅನ್ನೋದನ್ನು ಸಹ ಹೇಳ್ತೀನಿ. ಚಿಂತೆ ಅವ್ರ ಮಗಳಿಗೆ ಒಂದು ಏಜ್ ಪ್ರಕಾರದಲ್ಲಿ ಅವರು ಒಂದು ಮಗು ಆಗಿರತ್ತೆ, ಒಂದು ಹೆಣ್ಮಗು. ತುಂಬ ದಿವಸದ ನಂತರ, ಒಂದು 5-6 ವರ್ಷದ ನಂತರ ಅವರಿಗೂ ಒಂದು ಮಗು ಆಗಿರುತ್ತೆ. ಆಗ ಆ ಮಗಳಿಗೆ ಅಂಗವಿಕಲತೆ ಬಂದಿರುತ್ತೆ. ಅದು ತಕ್ಕ ಮಟ್ಟಿಗೆ ಓಕೆ, ಪರವಾಗಿರಲ್ಲ, ಏನು ನಾನು ಅಷ್ಟೊಂದು ನಡೆಯತ್ತಿರಲ್ಲ, ಆ ಥರ ಏನಿಲ್ಲ, ಸ್ವಲ್ಪ ಕಾಲು ಸೊಟ್ಟ, ಕೈ ಈ ಥರ ಆಗಿರತ್ತೆ ಅಷ್ಟೇ. ಬಟ್ ಓಡಾಡಿಕೊಂಡು ಸ್ಕೂಲ್ಗೆಲ್ಲ ಹೋಗಿರ್ತಾರೆ, ಬರ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ, ಚೆನ್ನಾಗಿರ್ತಾರೆ. ಒಂದು ನಡುವೆ ಅವರು ಒಂದು ಏಜು ಇದನ್ನು ಬಂದಾಗ ಅವರಿಗೆ ಏನು ಅನ್ನಿಸ್ತು, ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ಈಗ ಬೇರೆಯವ್ರನ್ನೆಲ್ಲ ನೋಡಿ, ಅವ್ರನ್ನೆಲ್ಲ ನೋಡಿ ನಾನು ಈ ಥರ ಈ ಥರ ಇದ್ದೀನಲ್ಲ ನಾನು, ನನಗೆ ಯಾರು ಸಿಗ್ತಾರೆ ಅಂದರೆ ಮುಖದಲ್ಲೆಲ್ಲ, ಮುಖದ ಕಡೆ ಎಲ್ಲ ನೋಡೋಕೆ ತುಂಬ ಲಕ್ಷಣವಾಗಿ, ಕಲರ್ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದ್ದರು, ತುಂಬ ಚೆನ್ನಾಗಿದ್ರಂತೆ ತುಂಬ. ಆಮೇಲೆ ನಾನು ಸಹ ನೋಡುವಾಗ ತುಂಬ ಹುಷಾರಿರಲಿಲ್ಲ. ನನ್ನ ರೀಸೆಂಟ್ ಮದುವೆ ಆದಾಗ ಅವರಿಗೆ ಹುಷಾರಿರಲಿಲ್ಲ, ಒಂದು ಮಲಗಿಬಿಟ್ಟಿದ್ರು ಒಂದು ಸೈಡಲ್ಲಿ. ಆಗ ಜಸ್ಟು ನನಗೆ ಅನಿಸಿದ್ದು, ನನಗೆ ಗೊತ್ತಿರಲಿಲ್ಲ ಅವ್ರ ಬಗ್ಗೆ ಹೆಂಗೆ ಏನಂತ. ನನಗೆ ಅವರು ನೋಡೋಕ್ಕೂ ಸಹ ಅಷ್ಟು ಭಯ ಆ ಥರ ಆಗಿರೋದು. ಯಾಕೆ ಈ ಥರ ಆಗ್ತಿದೆ, ಯಾಕೆ ಈ ಥರ ಏನು ಎತ್ತ ಅಂತ ನಾನು ಕೇಳಿದೆ ಮನೇಲಿ. ನನ್ನ ಮದುವೆ ಆದ ಹೋದಾಗ ಅವರು ಮನೇಲಿದ್ದರು. ಆಗ ನಾನು ನಮ್ಮ ಮನೆಯಲ್ಲಿ ಎಲ್ಲ ವಿಚಾರಿಸ್ದೆ, ಏನಕ್ಕೆ ಈ ಥರ ಇದೆ, ಏನಕ್ಕೆ ಇವ್ರು ಹಿಂಗಾಗಿದ್ದು, ಏನಕ್ಕೆ ಅಂತ. ಆಗ ನಮ್ಮ ಮನೇಲಿ ಹೇಳಿದ್ದು ಇಷ್ಟೇ ನನಗೆ, ಅವರು ಚೆನ್ನಾಗೇ ಇದ್ದರು, ಲಕ್ಷಣವಾಗಿದ್ದರು, ನಮ್ಮ ಮನೇಲಿ ಎಲ್ಲರಿಗಿನೂ ತುಂಬ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಅಕ್ಕ ಅವರು, ತುಂಬ ಚೆನ್ನಾಗಿದ್ದರು, ಏನಕ್ಕೆ ಆಯ್ತು ಅಂತಲೇ ಗೊತ್ತಿಲ್ಲ. ನಮ್ಮ ಚಿಕ್ಕಮ್ಮನೂ ಹಂಗೇನೇ ಇದೇ ಅವರು ಮಗಳು ಕೊರಗಲ್ಲೇ ಇಟ್ಕೊಂಡು ಈ ಥರ ಎಲ್ಲ ಆದರು ಅಂತ ಹೇಳಿದ್ರು. ಏನಕ್ಕೆ ಆ ಥರ ಅಂತ ಕೇಳಿದ್ಕೆ, ಈ ಥರ ಅವರು ಆ ಥರನೂ ಕೂತ್ಕೊಂಡು ಮಾಡಿಕೊಂಡು ಅವ್ರ ಏಜು ಟೈಮ್ ಬಂದಾಗ, ಮದುವೆ ಅನ್ನೋ ಒಂದು ಸಿಚುವೇಶನ್ ಟೈಮ್ ಬಂದಾಗ, ಒಂದು 18 ಈ ಥರ 20 ವಯಸ್ಸು ಇರುವಾಗ, 20ರ ಮೇಲೆ ಆಗಿರತ್ತೆ ಅನಿಸುತ್ತೆ. ಆ ಟೈಮಲ್ಲಿ ಇರುವಾಗ ಅವರಿಗೆ ಹಿಂಗೆ ಒಬ್ಬರು ಕ್ಯಾಲಿ ಮಾಡ್ತಾರಲ್ಲ, ನಾವು ನಿನಗೆ ಈ ವಯಸ್ಸಲ್ಲಿರುವಾಗ ಆಗಿರೋದು ಹಾಗೆ ಹೀಗೆ ಅಂತಂತ ಆ ಥರ ಮಾತಾಡುವಾಗ ಅವರು ಆವಾಗೆಲ್ಲ ಒಲೆ ಕೆಂಡಗಳಲ್ವ, ಅಡುಗೆ ಮಾಡೋದು ಇದೆಲ್ಲ ಒಲೆ ಥರದ್ದು. ಅವ್ರಿಗೆ ಹಾಗೆ ಹಿಂಗೆ ಕೂತಿದ್ದವರು ಸಡನ್ನಾಗಿ ಅದೇ ಟೆನ್ಷನ್ನು ಮೂಮೆಂಟ್ ಮಾಡಿಕೊಂಡು ಬೇರೆಯವ್ರು ಅಂದಿದ್ದು ನೋಡಿ ಎಷ್ಟು ತಲೆ ಹೋಗುತ್ತೆ ಮನುಷ್ಯಂಗೆ ಅಂತಂದರೆ ಅದು ಎಷ್ಟು ಇದಾಗುತ್ತೆ ಅಂದರೆ, ಬೇರೆಯವ್ರು ಅಂದಿದ್ದು ಅವ್ರು ನೋಡಿ ಏನು ತಿಳ್ಕೊಂಡ್ರು ಅಂತ ಗೊತ್ತಿಲ್ಲ. ಬಟ್ ಅವ್ರಿಗೆ ಸಡನ್ನಾಗಿ ಆ ಥರ ಕೂತಿದ್ದವರು ಸರಿ ಅಂತ ಬ್ರಷ್ ಮಾಡು ಅಂತ ಬ್ರಷ್ ಕೊಟ್ಟೋಗಿ ಹಿಂಗೆ ಕೂತ್ಕೊಂಡು ಓಡಾಡ್ಕೊಂಡು ನಾರ್ಮಲಾಗಿ ಒಂದು ಸ್ವಲ್ಪ ಸ್ವಲ್ಪ ಓಡಾಡ್ಕೊಂಡಿರೋರಿಗೆ ಅವರಮ್ಮ ಕೊಟ್ಟೋಗಿದ್ದಾರೆ. ಅವ್ರ ಕೆಂಡ ಹಿಂಗೆ ಎಳ್ದೋಗಿದ್ರಲ್ಲ, ನಂದು ಇಷ್ಟೇ ಅಲ್ವಾ ಜೀವನ ಅಂತ ಅವ್ರ ಕೈಲಿ ಎದ್ದು ಹೇಳಿ ಮಾಡ್ಕೊಳಕ್ಕಾಗಲ್ವಲ್ಲ. ಸಡನ್ನಾಗಿ ಅವ್ರ ಮನಸ್ಸಿಗೆ ಏನು ಬಂದಿದ್ದು, ಬೆಂಕಿಗೆ ಮುಖ ಕೊಟ್ಟಿದ್ದು. ಬೆಂಕಿಗೆ ಮುಖ ಕೊಟ್ಟ ತಕ್ಷಣವೇ ಅವ್ರ ಮುಖ ಎಲ್ಲ ಬೆಂದು ಫುಲ್ಲು ಕೆಂಡ ಎಲ್ಲ ಇದಾಗ್ಬಿಟ್ಟಿದೆ. ಅವ್ರು ಏನು ಕಿರ್ಚಿಲ್ಲ ಮಾಡಿಲ್ಲ, ಅಷ್ಟು ಅವರಿಗೆ ಮನಸ್ಸಿಗೆ ಹೋಗ್ಬಿಟ್ಟಿದೆ, ಮನಸ್ಸೊಳಗಡೆ ಇದಾಗ್ಬಿಟ್ಟಿದೆ. ಅದೆಷ್ಟು ಮನುಷ್ಯನ ಚಿಂತೆ ಅನ್ನೋದು, ಅಥವಾ ನನಗೆ ಈ ಥರ ಆಗಿದೆ ಅನ್ನೋದು, ಈ ಥರ ಪ್ರಾಬ್ಲಮ್ ಸಿಕ್ಕಾಕೊಂಡೆ ಅನ್ನೋದು ಎಷ್ಟೋ ಮನುಷ್ಯನ ಕಾಡುತ್ತೆ ಅನ್ನೋದು ಇಷ್ಟರಲ್ಲೇ ತಿಳ್ಕೊಳ್ಳಿ. ಅವರು ಒಂದು ಸೆಕೆಂಡ್ ಸಹ ಕಿರ್ಚಿಲ್ಲ ಅಂತೆ. ಅದು ಆ ಥರ ಕೆಂಡ ಎಲ್ಲ ಮುಖದ ಮೇಲೆ ಇದ್ರೂ ಅವರೇ ಹೋಗಿ ಮುಖ ಕೊಟ್ಟರು ಸಹ ಒಂದು ಸೆಕೆಂಡ್ ಅವರು ಸೌಂಡ್ ಮಾಡಿಲ್ಲ. ಆ ಥರ ಇದ್ದಾರೆ. ಸಡನ್ನಾಗಿ ನೋಡಿ ಹೋಗಿ ಅವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆಲ್ಲ ಏನು ಮಾಡಿದ್ರು ಕ್ಯೂರ್ ಆಗಿಲ್ಲ. ಅದು ಏನಂದರೆ ಫೇಸ್ ಅಲ್ವಾ, ಫುಲ್ಲು ಸ್ಮೂತ್ ಇದಿರತ್ತಲ್ವ, ಆ ಥರ ಇರೋರಿಗೆ ಎಷ್ಟು ಇದಾಗುತ್ತೆ ನೋಡಿ. ಹಂಗಾಗಿ ಅವ್ರಿಗೆ ಅವ್ರನ್ನ ಇಮಿಡಿಯೇಟ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಎಲ್ಲ ಮಾಡಿದ್ರು, ಬಟ್ ಸರಿ ಹೋಗಿಲ್ಲ. ಮುಖ ಎಲ್ಲ ಫುಲ್ಲು, ನಾವು ನೋಡಿದಾಗ ಮುಖ ಎಲ್ಲ ಫುಲ್ಲು ತೂತ ತೂತ. ಈ ಪೋರ್ಷನಲ್ಲಿ, ಈ ಪೋರ್ಷನ್ ಏನಿದೆ ಹಣೆ ಪೋರ್ಷನಲ್ಲಿ ಫುಲ್ಲು ರೆಡ್ಡು ಇದು ಥರ ಆಗ್ಬಿಟ್ಟಿತ್ತು. ಫುಲ್ ಒಳಗಡೆ ಹಿಂಗೆ ಅದು ಏನು ಕೆಂಡದ್ದು ಹಿಂಗೆ ಹೋಗಿತ್ತು. ಇಲ್ಲೆಲ್ಲ ತೂತ ತೂತ ಫುಲ್ಲು, ಕಣ್ಣೆಲ್ಲ ಏನು ಕಾಣಿಸ್ತಿರ್ಲಿಲ್ಲ, ಅಷ್ಟು ಸ್ವಲ್ಪ ಸ್ವಲ್ಪ ಅಷ್ಟೇ ಆ ಥರ ಎಲ್ಲ ಆಗ್ಬಿಟ್ಟಿತ್ತು ಅವರಿಗೆ. ಆ ಥರ ಮೈಂಡ್ ಆ ಥರ ಇದ್ದಾಗ ಮಗಳು ಆ ಥರ ಇದ್ದಾಗ ತಾಯಿಗೆ ಆ ಥರ ಅನಿಸ್ಬೋದು, ಇರೋಳೊಬ್ಳು ಮಗಳು ಈ ಥರ ಆಯ್ತು ಅಂತೇಳಿ ಅವರು ಸಹ ಅದೇ ಚಿಂತೆಯಲ್ಲಿ ಕೊರಗಿ ಕೊರಗಿ ಡೈಲಿ ಟ್ಯಾಬ್ಲೆಟ್ ತಿನ್ನೋದು, ಹಾಸ್ಪಿಟಲ್ಗೆ ಹೋಗೋದು, ಟ್ಯಾಬ್ಲೆಟ್ ತಿನ್ನೋದು, ಅದೇ ಮೈಂಡಲ್ಲಿ ಇಟ್ಕೊಳ್ಳೋದು. ಬಟ್ ಯಾರ ಹತ್ರನೂ ಏನೂ ಹೇಳ್ಕೊತಿರ್ಲಿಲ್ಲ. ನಾವಾಗೆ ಅಮ್ಮ ಅಂತ ಹಿಂಗೆ ಮಾತಾಡ್ಸಿದ್ರು ಮಾತಾಡೋರು, ಏನಾರೋ ಒಂದು ನಾರ್ಮಲಾಗಿ ಏನಾರೋ ಒಂದೊಂದು ಟೈಮ್ ಹೇಳ್ಕೊಳೋರು, ಈ ಥರ ಮಾಡೋರು. ನಾನಿದ್ದಾಗ ನನ್ನ ಮದುವೆ ಆದ ಹೊಸ್ದಾಗ ಹೇಳ್ಕೊಂತಿದ್ದು ಮಾಡ್ಕೊತಿರೋರು. ಅಲ್ಲಿಗಲ್ಲಿಗೆ ನಾವು ಸ್ವಲ್ಪ ದಿನ ಇದ್ವಿ. ನಾವೂ ಬೆಂಗಳೂರು ಸೈಡು ಇನ್ನೇನು ಇಲ್ಲಿದ್ದು ಮಾಡೋದು ಅಂತ ನಮ್ಮ ನಮ್ಮ ಜೀವನ ನೋಡ್ಕೋಬೇಕಲ್ವ, ನಾವು ಬೆಂಗಳೂರು ಸೈಡ್ಗೆ ಹೋದ್ವಿ. ಆವಾಗ ಅವರು ಇದ್ದರು, ಒಂದೆರಡು ವರ್ಷ 3 ವರ್ಷ ಇದ್ದರು. ನಮ್ಮ ಮದುವೆ ಆಗಿ ಒಂದೆರಡು ವರ್ಷ ಇದ್ದರು. ಅದಾದಮೇಲೆ ಅವ್ರಿಗೆ ಏನು ಅನ್ನಿಸ್ತು, ಏನು ಎತ್ತ ಏನು ಗೊತ್ತಾಗಲಿಲ್ಲ. ಅವ್ರ ಅಚ್ಚಿಗೆ ಅವರೇ ಸುಸೈಡ್ ಮಾಡ್ಕೊಂಬಿಟ್ರು. ಅಂದರೆ ಆ ಟೆನ್ಷನ್ನು, ಆ ಇದು ಮನುಷ್ಯನ ಎಷ್ಟು ತಿನ್ನುತ್ತೆ ಆ ಚಿಂತೆ ಅನ್ನೋದನ್ನು ನಾನು ನೋಡ್ಕೊಳ್ಳಿ. ಎಷ್ಟು ಇದ್ದಾಕಿರತ್ತೆ ಅಂತ. ಇತ್ಲಾಗೆ ಮಗಳಿಲ್ಲ, ಮಗಳು ಆ ಥರ ಆಗಿ ಕೂತ್ಬಿಟ್ಟವಳೆ. ಮಗಳನ್ನ ಎಷ್ಟು ದಿವಸ ಅಂತ ಅಷ್ಟು ನೋಡ್ಕೊಳ್ಳೋದು. ಅವರು ಆ ಮಗಳನ್ನ ಬಿಟ್ಟು ಅವ್ರು ಆ ಥರ ಕೆಲಸ ಮಾಡ್ಕೊಳಕ್ಕೆ ಅವ್ರಿಗೆ ಯಾವ ಥರ ಬಂತು ಮೈಂಡಿಗೆ ಏನಾದ್ರು ಲೆಕ್ಕ ಹಾಕ್ಕೊಳ್ಳಿ. ಅಷ್ಟು ವರ್ಷ ನೋಡಿದಾರೆ ಅವರು, 8-10 ವರ್ಷ ಆ ಮಗಳನ್ನ ಅದೇ ಸ್ಥಿತಿಲಿ ನೋಡ್ಕೊಂಡು ಬಂದು, ಎಲ್ಲ ಮಕ್ಕಳದು ಮದುವೆ ಆಗಿ ಎಲ್ಲಾರ್ದು ಈ ಥರ ಇದ್ದು ನನ್ನ ಮಗಳದ್ದು ಈ ಥರ ಪರಿಸ್ಥಿತಿ ಬಂತು ಅಂತ ಅಂದ್ಕೊಂಡ್ರು, ಅಥವಾ ನಮ್ಮ ಜೀವನ ಇಷ್ಟೇ ಅಂತ ಅಂದ್ಕೊಂಡ್ರು, ಅಥವಾ ನಾವು ನಮ್ಮ ಮನೆಯವರು ಚಿಕ್ಕಮ್ಮ ಅಪ್ಪ ಅಂತ ಚಿಕ್ಕಪ್ಪ ಅಂತ ನೋಡ್ತಿರಲ್ಲ, ಬಟ್ ಅವರನ್ನು ಅಪ್ಪ ಅಮ್ಮ ಅಂದ್ಕೊಂಡೆ ಅಷ್ಟು ಎಷ್ಟೇ ಯಾರೇ ಏನೋ ಪ್ರೀತಿ ತೋರಿಸಿದ್ರು ಅವರು ಮಕ್ಕಳು ಪ್ರೀತಿ ತೋರಿಸ್ದಂಗೆ ಆಗೋದಿಲ್ಲ ಒಂದು. ಆದರೆ ಮನುಷ್ಯನ ಚಿಂತೆ ಅನ್ನೋದೊಂದು ಚಿತೆನೂ ಸುಡುತ್ತೆ ಅನ್ನೋದು ಇದು ಕಾರಣ ನನಗೆ ತುಂಬ ಅನಿಸಿತು. ಆಮೇಲೆ ಈ ಜನರು ಕಾಮನಾಗಿ ಹೇಳ್ತಾರೆ, ಬೇರೆ ಹೇಳ್ಕೋಬಾರ್ದು, ಯಾರ ಹತ್ರ ಹೇಳ್ಕೋಬೇಕು, ಯಾರ ಹತ್ರ ಬಿಡಬೇಕು, ಯಾರ ಹತ್ರ ಹೇಳ್ಕೊತಾರೆ? ಒಂದು ಮನೇಲಿ ಕೇಳಿ ಅದಕ್ಕೆ ರೆಸ್ಪಾನ್ಸ್ ಮಾಡಿ, ನೀವೇನಾದರೂ ಇದಿದೆಯಾ, ಈ ಥರ ಮಾಡಬೇಕು, ಹಿಂಗೆ ಬಿಡಬೇಕು ಅಂತ ರೆಸ್ಪಾನ್ಸ್ ಮಾಡೋರಿದ್ದರೆ ಮನೆ ಹತ್ರ ಹೇಳ್ಕೊಬೋದು. ಹೊರ್ಗಡೆ ಹತ್ರ ಹೇಳ್ಕೊಂತ ಯಾರ ಹತ್ರ ಅಕ್ಕಪಕ್ಕ ಅವರು ಇವರು ಹತ್ರ ಹೇಳ್ಕೊಂಡ್ರೆ ಇವತ್ತು ನಮ್ಮ ವಿಷಯ ಕೇಳ್ಕೊತಾರೆ, ನಾಳೆ ದಿವಸ ಅಯ್ಯೋ ಹಂಗೆ ಹಿಂಗೆ ಅಂತ ಈ ಥರ ಮಾತಾಡ್ಕೊತಾರೆ. ಅಂಥ ಜನ ಈಗ ಇರ್ಬೋದು ಅಲ್ವಾ? ಯಾರುವೇ ಅಯ್ಯೋ ಪಾಪ ಹಿಂಗೆ ಹಿಂಗೆ ಹೇಳಿದ್ಲಲ್ವ, ಈ ಥರ ಒಳ್ಳೇದಾಗಲಿ ಅಂತ ಯಾರೂ ಅನ್ನಲ್ಲ. ಅಯ್ಯೋ ಈ ಥರ ಆಗಿತ್ತು ಅವಾಗ ಕೇಳ್ತಾರೆ, ಅವಾಗಿನ ಮೂಮೆಂಟಿಗೆ ಏನು ಹೇಳಬೇಕು ಅದನ್ನು ಹೇಳ್ತಾರೆ. ತಿರ್ಗಾ ಮತ್ತೆ ಅಯ್ಯೋ ತಗೋ ಅವಳ್ದು ಹಿಂಗೆ ಆಗಿತ್ತು, ಏನಾರು ಒಂದು ಚಿಕ್ಕದು ಏನಾರೋ ಒಂದು ಚಿಕ್ಕ ಪುಟ್ಟ ವಿಷಯಗಳು ಬಂತಂದರೆ ನಿಂದೇನು ಹಿಂಗ ನಿಂದೇನು ಹಂಗ ಅಂತ ಈ ಥರ ಮಾತಾಡೋಕೆ ಸ್ಟಾರ್ಟ್ ಮಾಡ್ಕೊತಾರೆ. ಹಳ್ಳಿ ಕಡೆ ಆಗಲಿ ಸಿಟಿ ಕಡೆ ಆಗಲಿ ಎಲ್ಲ ಮನುಷ್ಯರೇ ಕಣ್ರಿ ಇರೋದು, ಎಲ್ಲಿ ಎಲ್ಲಿ ಎತ್ಲಾಗೂ ಏನೂ ಇಲ್ಲ. ಮನುಷ್ಯ ಜನ್ಮ ಅಂತಿರುವವರೆಗೂ ಎಲ್ಲರೂ ಅದೇ ಕೆಲಸ ಮಾಡೋದು. ಅದರಲ್ಲೂ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಮನೇಲಿ ಯಾರ್ದಾರು ಒಂದು ಕಷ್ಟ ಒಂದು ಇದು ಅಂತಂದರೆ ಸ್ಪಂದಿಸಿ ಅವರ, ಈಗ ಮಗಳದು ಅಂತಂದರೆ ತಂದೆ ತಾಯಿನೋ ಅಥವಾ ಮಗಂದು ಅಂತಂದರೆ ಅಕ್ಕ ತಂಗಿನೋ ತಮ್ಮ ಅಥವಾ ಅಣ್ಣ ಯಾರಾದ್ರೂ ಸ್ಪಂದಿಸಿ. ಯಾರು ಸ್ಪಂದಿಸೋರಿಲ್ಲ ಅಂತಂದರೆ ಲಾಸ್ಟ್ ಆಪ್ಷನ್ ಅಂತಂದರೆ ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ಳಿ. ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ಳಿ ಅಂದರೆ ಅವರು ನಿಮ್ಮ ಕಷ್ಟಕ್ಕೆ ಪರಿಹಾರ ಕೊಡಲ್ಲ, ನಿಮ್ಮ ಕಷ್ಟಕ್ಕೆ ಪರಿಹಾರ ಕೊಡೋದಿಲ್ಲ. ಬಟ್ ಆಗೀಗ ಏನು ಮಾಡ್ಬೋದು, ಏನಿರ್ಬೋದು, ಹಿಂಗಿರ್ಬೋದಲ್ವ, ಹೋಗ್ಲಿ ಸಮಾಧಾನ ಅಟ್ಲೀಸ್ಟ್ ಮಾಡ್ತಾರಾ, ಅದ್ರ ಮುಂದಿಂದು ನಾವು ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗಿರತ್ತಲ್ವ, ಆ ಥರ ಮಾಡ್ಕೊಳ್ಳಿ. ಯಾರೂ ಸಹ ಮನಸ್ಸಲ್ಲಿಟ್ಕೊಂಡು ಇದನ್ನು ಎಷ್ಟೋ ಸಿಚುವೇಶನ್ಗಳಲ್ಲಿ ಎಷ್ಟೋ ಏನೋ ಆಗಿ ಮನಸ್ಸಲ್ಲಿಟ್ಟು ಇಟ್ಟು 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 ಏನೇನೋ ಕಾಯಿಲೆಗಳಿಗೆ ತಿರ್ಕೊಂಡು ಅವರವರೇ ಏನೇನೋ ಮಾಡ್ಕೊಂಡಿರೋದು ಇದು ಜೀವನದಲ್ಲಿ ನಡೆದ ಘಟನೆ. ಹಾಗಾಗಿ ನಾನು ಸಹ ಹೇಳ್ಕೊತಾ ಇರ್ತೀನಿ. ನನಗೂ ತುಂಬ ಎಲ್ಲರ ಮನೆಗೂ ಇರೋದೇ ಅಲ್ವಾ, ತುಂಬ ಸತಿನೂ ಹಂಗೆ ಅನಿಸುತ್ತೆ, ಏನಾರು ಒಂದೊಂದು ಸಮಸ್ಯೆ ಬಂದಾಗ ಏನಕ್ಕೆ ಹಿಂಗಾಯಿತು ಏನಕ್ಕೆ, ನಾನು ಎಷ್ಟೋ ಸತಿ ಹಿಂಗೆ ಯೋಚನೆ ಮಾಡಿ ಯೋಚನೆ ಮಾಡಿ ಯಾರ ಹತ್ರ ಹೇಳ್ಕೊಂಡ್ರೆ ನಮ್ಮನ್ನೇ ಅಯ್ಯೋ ತಗೋ ಹಾಗೆ ಹಿಂಗೆ ಅಂತ ಅಂದ್ಕೊಳ್ತಾರಲ್ವ, ಹೇಳ್ಕೊಬಾರ್ದು ಹೇಳ್ಕೊಬಾರ್ದು, ನನಗೆ ತಲೆ ಸ್ಟಾರ್ಟ್ ಆಗುತ್ತೆ ಇಮಿಡಿಯೇಟ್ಲಿ. ಇವತ್ತು ನೈಟ್ ಇವತ್ತು ಡೇ ಎಲ್ಲ ಯೋಚನೆ ಮಾಡ್ಕೊಂಡು ಇದು ಮಾಡಿಕೊಂಡೆ, ನೈಟ್ ಮಲ್ಗೋದ್ರೆ ನೈಟ್ ನಿದ್ದೆ ಬರೋಲ್ಲ, ತಲೆನೋವು ಸ್ಟಾರ್ಟ್ ಆಗುತ್ತೆ, ಈ ಥರ ಎಲ್ಲ ಆಗುತ್ತೆ. ಅದನ್ನು ನಮ್ಮಿಂದ ನಾವೇ ಮಾಡ್ಕೊಳ್ಳೋದು. ಅದು ಏನಿರುತ್ತೆ ಅದನ್ನು ಕ್ಲಿಯರ್ ಮಾಡ್ಕೋಬೇಕು ಅಲ್ವಾ, ಕ್ಲಿಯರ್ ಮಾಡ್ಕೋಬೇಕು. ಇಲ್ವಾ ಒಂದು ಒಬ್ರ ಹತ್ರ ಹೇಳ್ಕೊಂಡ್ರೆ ಮನಸ್ಸು ಹಗುರ ಆಗುತ್ತೆ. ಅದನ್ನು ಮನಸ್ಸೊಳಗೆ ಇಟ್ಕೊಂಡು ಯೋಚನೆ ಮಾಡೋದಕ್ಕೆ ನಾವು ಒಬ್ಬರ ಹತ್ರ ಹೇಳ್ಕೊಂಡಷ್ಟು ನಮಗೆ ಮನಸ್ಸು ಕ್ಲಿಯರ್ ಆಗ್ತಾ ಹೋಗುತ್ತೆ. ಮುಂದೆ ಏನು ಮಾಡಬೇಕು ಅನ್ನೋದಕ್ಕೂ ದಾರಿ ತೋರಿಸುತ್ತೆ. ಆ ಭಗವಂತನನ್ನು ನೆನೆಸ್ಕೊಂಡು ನಾವು ಎಷ್ಟನ್ನ ಮಾತಾಡಬೇಕು, ಎಷ್ಟು ಫ್ರೆಂಡ್ಸ್ ಹತ್ರನೇ ಆಗಲಿ ಎಷ್ಟನ್ನು ಮಾತಾಡಬೇಕು ಅಷ್ಟನ್ನು ಮಾತಾಡಿಕೊಂಡು ಅವ್ರ ಹತ್ರ ಎಷ್ಟು ಕ್ಲಿಯರ್ ಮಾಡ್ಕೊ. ಒಂದಕ್ಕೆ ನನ್ನ ಲೆಕ್ಕಾಚಾರದಲ್ಲಿ ಫ್ಯಾಮಿಲಿಯಾಗಿ ಸಂಬಂಧಿಕರುಗಳಾಗಲಿ ಹೊರಗ್ಲರಾಗಲಿ ಅವರಿವರು ಇದು ಮಾಡೋದಕ್ಕಿಂತ ನನಗೆ ಫ್ರೆಂಡ್ಸ್ ಹತ್ರ ಹೇಳ್ಕೊಂಡ್ರೆ ಬೆಟರ್ ಅನಿಸ್ತು. ನಿಮಗೆ ಹೇಗೆ ಅನ್ನಿಸುತ್ತೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಿಮ್ಮ ಜೀವನದಲ್ಲಿ ಈ ಥರ ನಡೆದಿದೆಯಾ, ಈ ಥರ ಘಟನೆಗಳು ಆಗಿದೆಯಾ ಅಂತ ನನಗೂ ಸಹ ತಿಳಿಸ್ಕೊಡಿ. ನಾನು ಯಾಕೆ ಈ ಘಟನೆ ತಿಳಿಸಿದೆ ಅಂತಂದರೆ, ತುಂಬ ದಿನದಿಂದ ಎಲ್ಲರ ಮನೆಗೂ ಇರೋದನ್ನೇ ಕಾಮನ್ನಾಗಿ ನನಗೂ ಸಹ ಹೀಗೆ ಆಗ್ತಾಯಿತ್ತು. ಯಾಕೆ ಹೀಗೆ ಆಗ್ತಿದೆ, ಏನಾಗ್ತಿದೆ, ಏನಕ್ಕೆ ಹೀಗೆ ಆಗ್ತಿದೆ, ನಾನು ಯಾಕೆ ಈ ಥರ ಥಿಂಕ್ ಮಾಡ್ತಾಯಿದ್ದೀನಿ ಅಂತಂತ ಹೇಳ್ಕೊಂಡು ನನಗೆ ನಾನು ನಮ್ಮ ಯಜಮಾನ್ರು ಈ ಥರ ಮಾತಾಡ್ಕೊಳ್ಳೋದು, ಅವರು ಸಹ ಸಮಾಧಾನ ಮಾಡೋದು, ಈ ಥರ ಮಾಡ್ತಾನೆ ಇರೋದು. ನಾನು ಸಹ ಹಿಂಗೆಲ್ಲ ಹಿಂಗೆ ಮಾತಾಡ್ಕೊಂಡೇ ಇರ್ತಿದ್ದೆ, ಸರಿ ಮಾತಾಡಿಕೊಂಡು ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಇರ್ತಿದ್ದೆ. ಬಟ್ ನನಗೆ ಯಾಕೆ ಈ ಥರ ಆಯಿತು, ಏನಕ್ಕಾಯ್ತು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ತಲೆನೋವು ತುಂಬ ತಲೆ ಹೊಡೆತ ಸ್ಟಾರ್ಟ್ ಆಗ್ತಾಯಿತ್ತು. ಸರಿ ಹಾಸ್ಪಿಟಲ್ಗೆ ಹೋದರೆ ನೀವೇನೋ ಚಿಂತೆ ಮಾಡ್ತಿದ್ದೀರಮ್ಮ, ತುಂಬ ತಲೆಗೆ ಟೆನ್ಷನ್ ಮಾಡಿಕೊಂಡು ಈ ಥರ ತಲೆನೋವು ಸ್ಟಾರ್ಟ್ ಆಗ್ತಿದೆ, ಮೈಗ್ರೇನ್ ಥರನೂ ಆಗಿದೆ ನಿಮಗೆ, ಫುಲ್ಲು ತಲೆ ಎಲ್ಲ ಒಂದು ಸೈಡ್ ಸ್ಟಾರ್ಟ್ ಆಗೋದು ನನಗೆ, ಆ ಥರ ಆಗ್ತಾಯಿತ್ತು. ಈಗ ಏನಕ್ಕಾಗುತ್ತೆ ಅಂತ ನಾನು ಇದು ಮಾಡಿದಾಗ ಆಮೇಲೆ ಈಗ ನಾವು ಈಗ ಎಲ್ಲರಂಗೆ ನಮಗೂ ಫ್ರೆಂಡ್ಸ್ ಇದ್ದೇ ಸರ್ಕಲ್ಸ್ ಇದ್ದೇ ಇರುತ್ತಲ್ವ. ಅತಿಯಾಗಿ ನಾನು ಕ್ಲೋಸ್ ಆಗಿರೋಂಥ ಫ್ರೆಂಡ್ ಹತ್ರ ಒಂದು ಟೈಮ್ ನಾನು ಈ ಥರ ಆಗಿದೆ, ನಂಗೆ ಹಿಂಗೆ ಆಗ್ತಿದೆ ಅಂತಂತ ಹೇಳ್ಕೊಂಡ್ರೆ ಎಷ್ಟೋ ಒಂದು ಮನಸ್ಸಿಗೆ ಸಮಾಧಾನ ಆಗೋದು ನನಗೆ. ಅಂದರೆ ಒಂದು ಮನಸ್ಸಿಗೆ ನನಗೆ ಓ ಅಲ್ವಾ, ನಾನು ಈ ಥರ ಮಾಡಬೇಕು, ನೆಕ್ಸ್ಟ್ ಈ ಥರ ಮಾಡಬೇಕು ಅನ್ನೋ ಥರ ಒಂದು ಸಮಾಧಾನ ಸಿಗ್ತಾ ಇರೋದು. ಆ ಥರ ಆಗುತ್ತೆ ಅಂತ ನನ್ನ ಅನುಭವ. ನಿಮಗೂ ಈ ಥರ ಅನುಭವ ಆಗಿದೆಯಾ? ಯಾರಿಗೆಲ್ಲ ಅನುಭವ ಆಗಿದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ನನ್ನ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸಂಪೂರ್ಣ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you, bye bye. Bye.